ಉಸಿರು ನಿಂತರೂ ಹೆಸರು ಉಳಿಸಿಕೊಂಡ ಧೀಮಂತ ನಾಯಕ ರಾಜಾ ವೆಂಕಟಪ್ಪ ನಾಯಕ್. ಯಾದಗಿರಿ ಜಿಲ್ಲೆಯ ಸುರಪುರ ಮತಕ್ಷೇತ್ರದ ಶಾಸಕರಾಗಿದ್ದ ದಿವಂಗತ ರಾಜಾ ವೆಂಕಟಪ್ಪ ನಾಯಕ ಅವರು ಅಗಲಿ ಇಂದಿಗೆ ಒಂದು ವರ್ಷವಾಯಿತು. ನಮ್ಮನ್ನ ಅಗಲಿ 4 ದಶಕಗಳ ಕಾಲ ರಾಜಕೀಯ ಜೀವನದಲ್ಲಿ ಸೋಲು ಗೆಲುವನ್ನ ಸಮಾನವಾಗಿ ಸ್ವೀಕರಿಸಿದ್ರು. ಸುರಪುರ ವಿಧಾನಸಭಾ ಕ್ಷೇತ್ರದಲ್ಲಿ 7 ಬಾರಿ ಚುನಾವಣೆಗೆ ನಿಂತಿದ್ರು. ಅದರಲ್ಲಿ 4 ಬಾರಿ ಜಯ ಸಾಧಿಸಿ ಇತಿಹಾಸ ನಿರ್ಮಿಸಿದ್ರು. ರಾಜಾ ವೆಂಕಟಪ್ಪ ನಾಯಕ್ ಸಾಹೇಬ್ರು ಎಲ್ಲ ಜಾತಿ ಜನಾಂಗದವರೊಂದಿಗೆ ಉತ್ತಮ ಬಾಂಧವ್ಯ ಇಟ್ಟುಕೊಂಡಿದ್ರು. ಎಐಸಿಸಿ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ ಉತ್ತಮ ಬಾಂಧವ್ಯ ಹೊಂದಿದ್ರು ಮತ್ತು ಸಿದ್ದರಾಮಯ್ಯ ಅವರ ಜೊತೆಯೂ ಕೂಡ ಒಳ್ಳೆಯ ಬಾಂಧವ್ಯ ಇತ್ತು. ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ರು. ಸತ್ಯ, ನ್ಯಾಯ, ನೀತಿ, ಧರ್ಮ ಬಹಳ ಪ್ರೀತಿಯಿಂದ ಕಾಣುತ್ತಿದ್ರು. ತಾಲೂಕಿನ ಜನ ಇನ್ನು ಅವರ ಸವಿ ನೆನಪಿನಲ್ಲಿ ಇದ್ದಾರೆ. ಅವರ ತತ್ವ ಆದರ್ಶಗಳನ್ನ ಪಾಲನೆ ಮಾಡುತ್ತಿದ್ದಾರೆ. ಮತ್ತೊಮ್ಮೆ ಹುಟ್ಟಿ ಬಾ ದಣಿ ಎಂದು ಹರಕೆ ಹಾರೈಸುತ್ತಿದ್ದಾರೆ. ಅದರಂತೆ ಇಂದು ಕೂಡ ದೇವರ ಗೋನಾಲ ಗ್ರಾಮದಲ್ಲಿ ಅವರ ಚೌಕಿಗೆ ಸರಳವಾಗಿ ಹೂಮಾಲೆಯಾಕಿ, ಕಾಯಿ ಕರ್ಪೂರ ಸಲ್ಲಿಸಿ ಸರಳ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ವೆಂಕಟೇಶ ಬೇಟೆಗಾರ ಮತ್ತು ಊರಿನ ಮುಖಂಡರಾದ ದೇವೇಂದ್ರಪ್ಪ, ಚಿಕ್ಕನಹಳ್ಳಿ ಮಲ್ಲಯ್ಯ, ದೇವಾಳ ಗುಡ್ ಮಾರ್ತಾಂಡಪ್ಪ, ದೊರೆ ತಿಮ್ಮಯ್ಯ, ಗುತ್ತಿಗೆದಾರ್ ನಾಗಪ್ಪ, ಚಿಕ್ಕನಹಳ್ಳಿ ಭೀಮಣ್ಣ, ದಿವಳ ಗುಡ್ ಮಾರ್ತಾಂಡಪ್ಪ, ಚಾಂದ್ ಪಾಷ, ಹನುಮಂತ್, ಭೀಮಣ್ಣ, ವಾಸು ಮಲ್ಲಾಪುರ್ ಅನೇಕರು ಇದ್ದರು.
ಅವರಲ್ಲಿ ಯಾವುದೇ ಜಾತಿ ಜಾತಿ ಅವರು ಆ ಜಾತಿ ಈ ಜಾತಿ ಎಂಬ ಜಾತಿ ಭೇದ ಭಾವ ಅವರಲ್ಲಿ ಯಾವತ್ತೂ ಇರಲಿಲ್ಲ. ಹಾಗಾಗಿ ಎಲ್ಲರನ್ನು ಒಂದೇ ಸಮನಾಗಿ ನೋಡಿಕೊಂಡು ಹೋಗ್ತಕ್ಕಂಥ ಒಂದು ವ್ಯಕ್ತಿಯನ್ನು ಕಳೆದುಕೊಂಡು ನಮ್ಮ ತಾಲೂಕು ಭಾಳಷ್ಟು ಬಡವಾಗಿದೆ. ಇವತ್ತು ಅವರ ಸವಿ ನೆನಪು ಇರಲಿ, ಅವರ ಆದರ್ಶಗಳಿರಲಿ ಎಂದು ತಾಲೂಕಿನಲ್ಲಿ ಅವರ ಮೂರ್ತಿಗೆ, ಅವರ ಟ್ಯಾಟೂಗಳಿಗೆ ಪೂಜೆಯನ್ನು ಸಲ್ಲಿಸಿ, ಅವರ ಆತ್ಮಕ್ಕೆ ಶಾಂತಿ ದೊರೆಯಲಿ, ಅವರ ಗುಣಗಳನ್ನು ನಮ್ಮೆಲ್ಲರಲ್ಲಿ ಬರಲಿ ಎಂದು ತಾಲೂಕಿನಲ್ಲಿ ಪೂಜೆ ಸಲ್ಲಿಸ್ತಾರೆ. ಅವರ ಕುಟುಂಬಕ್ಕೂ ತಾಲೂಕಿನ ಜನತೆಗೆ ದುಃಖ ತಡೆದುಕೊಳ್ಳುವ ಶಕ್ತಿ ಇರಲಿ, ಅವರ ಗುಣಗಳನ್ನು ನಮ್ಮೆಲ್ಲರಲ್ಲಿ ಇರಲಿ ಅಂತ ಹೇಳ್ತಾ, ಅವರಿಗೆ ಶಾಂತಿ ಸಿಗಲಿ ಅಂತ ಹೇಳ್ತಾ ಧನ್ಯವಾದಗಳು.